ಈ ಆದೇಶಕ್ಕೆ ಬರಕ್ಕೆ ಹೇಳಿದ್ದೆ, ಇನ್ನೂ ಬರ್ಲಪ್ಪ. ಎಂತ ಅಡಿಕೆ ಬೇರೆ ತಗ್ಸಾಕೊಂಡಾರೆ ಪಾಪ, ಕೆಲಸ ಎಲ್ಲ ಹುಡುಗಿಗೆ. ಓ, ಅಲ್ಲಿ ಯಾರು ಬಂದಂಗಾಯ್ತ ಅದೇ. ಬರ ಬರ ಬರೋದ್ ನೋಡಿದ್ರೆ ಅವನೇ ಏನ?
ಚಂದ್ರಮಾವ ಕಾಯ್ತಾನಿದ್ ಸುಮಾರು ಹೊತ್ತಾತನ್ರಿ. ನಾನಂತೂ ಬೇಗ ಬೇಗ ಅಂತಾನೆ ಬಂದೆ. ಅದು ಈ ಬೆಳಿಗ್ಗೆ ನೋಡಿ ಒಂಥರ ಬೇಗ ಹೇಳದ ಉಡ್ರು ಚಳಿಲೇ ಅಡಿಕೆ ಬೇಯಿಸ್ಬೇಕು ಹೊರಡ್ಬೇಕು ಅಂತ ಒಂಥರ ಏನೋ ಒಂಥರ ಆಲಸ್ಯ ಆದಂಗೆ ಆಗತ್ತೆ ಕಣ್ರಿ. ಹಂಗಾಗಿ ಒಂಥರ ಕಾಫಿ ಕುಡೀತಾ ಕೂತಿದ್ದೆ, ತಡ ಆಗಿ ಹೊತ್ತು ಸುಮಾರು ಹೊತ್ತಾತನ್ರಿ.
ಥೋ, ಇಲ್ಲ ಮಾರಾಯ, ಈ ಕೆಲ್ಸದ ಒತ್ತಾವತ್ತಿಲ್ ನಾನು ನಿನ್ನ ಇಲ್ಲಿ ಬರಕ್ ಹೇಳಿನಿ, ನನಗೆ ಪಾಪ ಅನ್ಸ್ತಾ ಇದೆ, ನೀನು ಅದ್ರಲ್ಲಿ ತಡ ಬಂದಿನ ಕೇಳ್ತಾ ಇದೀಯ. ಹಾಗೆ ಅಂತ ಇಲ್ಲ ಮಾರಾಯ.
ಅಲ್ಲ, ಮನೆ ಹತ್ರನೇ ಬತ್ತಿದ್ದೆ, ಇಲ್ಲಿ ತಿರ್ಗಾಸಲ್ಲಿ ಬರೋಕ್ಕೆ ಹೇಳಿದೆ ಅಂತಕ್ಕೆ ಮನೆಯಲ್ಲೇ ಕೂತ್ ಮಾತಾಡ್ಬೋದಿತ್ತು ಅಂತ ಇದ್ರು. ಎಂತಕ್ಕಲ್ಲ, ಎಂಥ ವಿಷಯ ಅಂತ ಎಂತಕ್ಕೆ ಬರೋಕ್ಕೆ ಹೇಳಿದ?
ಮನೇಲೆಲ್ಲ ಬೇಡ ಮಾರೇ, ನಮ್ಮ ಪದ್ಮ ಅಶ್ವಿನಿ ಎಲ್ಲ ಇರ್ತಾರ, ಹಂಗಾಗಿ ನಿನ್ನ ಹತ್ರ ಒಂಚೂರು ಮಾತಾಡ್ಬೇಕಿತ್ತು, ಅದಕ್ಕೆ ಇಲ್ಲೇ ಬಾ ಅಂತ ಕರೆದೆ. ಅಲ್ಲ, ನಾನೇನೀಗ ಬಾರಿ ಬಿಗು ಮಾಡಲ್ಲ, ಹೇಳ್ತೀನಿ ಬೇಗ, ಪಾಪ ನಿಂಗೂ ಕೆಲ್ಸದಿದ್ದದೆ. ನಮ್ಮನೆ ಅಶ್ವಿನಿ ನೋಡ, ಬಿಲ್ಕುಲ್ ಹೋಗಲ್ಲ ಅಂತ ಕೂತದ್ ಕಣ. ಏನಾರಾಗ್ಲಿ ನಾ ಅಲ್ಲಿಗೆ ಹೋಗಲ್ಲ ಅಂತ ಅದೇ. ಏನು ಗತಿ ಸಾಯ್ತೀಯ ಹೇಳು. ನಾನು ಬೈದಾತು, ಪದ್ಮನು ಬೈದಾತು, ನಿಧಾನದಲ್ಲಿ ಹೇಳಾತು, ಜೋರು ಮಾಡಿ ಹೇಳಾತು, ನಾವು ಅಪ್ಪ ಅವ್ವ ಹತ್ತು ಕರೆದು ಹೇಳಾತು. ನೀ ಏನು ಹೇಳ, ಬಿಲ್ಕುಲ್ ನಾನು ಅಲ್ಲಿಗೆ ಹೋಗಲ್ಲ ಅನ್ನೋದು ಒಂದೇ. ಅದು ಬಿಟ್ಟು ಅದ್ರ ಬಾಯಲ್ಲಿ ಮತ್ತೆ ಬಾಕಿ ಅಂತ ಬರಲ್ಲ. ಅಲ್ಲಿ ಹೋಗೋ ಸುದ್ದಿ ಎತ್ತಿದ್ರೆ ಕೋಣೆಲ್ಲಿ ಹೋಗಿ ಕೂತ್ಕೂತದ್ ಮಾರಾಯ, ಏನು ಗತಿ ಸಾಯ್ಲಿ ಅಂತ ಗೊತ್ತಾಗಲ್ಲ. ನಿನ್ನೆ ಹಿಂಗೆ ಪ್ಯಾಟೆ ಬದಿ ಹೋಗಿದ್ನಾ, ಮೊನ್ನೆನೂ ಹೋಗಿದ್ದೆ. ನಿನ್ನೆ ಇವರು ವಾಸಣ್ಣ ಮಹೇಶ ಎಲ್ಲ ಸಿಕ್ಕಿದ್ರು, ರಮೇಶಣ್ಣ ಎಲ್ಲ. ಹಿಂಗೆ ಅಶ್ವಿನಿ ಸುದ್ದಿ ಬಂತು, ಎಂತ ಮಾಡ್ತಾ ಇದೆ ಅಂದರೆ ಹಿಂಗೆ ಮನೆಯಲ್ಲೇ ಅದೇ ಮಾರ್ರ, ಮನೆಗೆ ಹೋಗು ಅಂದರೆ ಹೋತಿಲ್ಲ, ನಾ ಹೋಗಲ್ಲ ಇನ್ನು ಅಂತ ಕೂತದೆ, ಬಟ್ಟೆ ಬರಿ ಎಲ್ಲ ಹೊತ್ಕೊ ಬಂದದೆ, ಏನು ಗತಿ ಸಾಯಿ ಅದು ಅಂತ ಅಂದೆ. ಹೇಳಕ್ಕೋರು ಮೂರು ಜನ ನನ್ನಷ್ಟುದ್ದಕ್ಕೂ ನನ್ನ ಗಂಟ್ಲಿಗೆ ಬಾಯಿ ಹಾಕಂಗೆ ಮಾಡಿದ್ರು ಕಣ. ನಾವೆಲ್ಲ ನಿಮಗೆ ಆವಾಗಲೇ ಹೇಳಿದ್ವಿ ಮದುವೆ ಇದರಲ್ಲೇ, ನೀವೇ ಏನೋ ದೊಡ್ಡ ಇದು ಅಂತ ಕೊಟ್ಟಿದ್ದು, ಬೇಡ ಬೇಡ ಅಂದ್ವಿ. ಅವತ್ತು ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೋದಾಗಲೂ ಅಷ್ಟೇ ಭಾರಿ ಒಂಥರ ಮಾಡಿದ್ರು ಅಂತ ಹೇಳಿದ್ರಲ್ಲ ಬಂದು, ಆವಾಗಲೇ ನಾವೆಲ್ಲ ಹೇಳಿದ್ವಿ ಬೇಡ ಮದುವೆ ನಿಲ್ಲಿಸಿ ನಿಲ್ಲಿಸಿ ಅಂತ. ನೀವು ಕೇಳಲ್ಲ, ಕುಣ್ಕುತ ಮಾಡಿದ್ರಿ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಹೇಳಿದ್ರು ಕಣ. ಅಲ್ಲ, ಈಗೆಲ್ಲ ಜ್ಞಾನ ಮಾಡೋಕ್ಕೆ ಹೋದರೆ ಅವ್ರು ಹೇಳಿದ ಸಮ, ನಾನೇನು ಅವ್ರು ಹೇಳಿದ ತಪ್ಪು ಅಂತ ಹೇಳಲ್ಲ. ಈಗ ಮದುವೆ ಮಾಡಾಗಿದೆ, ಮದುವೆ ಮಾಡಿಕೊಟ್ಟಾಗಿದೆ, ಈಗ ಮದುವೆ ಮಾಡಬಾರ್ದಿತ್ತು ಅಂದರೆ ಎಂತ ಮಾಡೋಕ್ಕಾಗ್ತದೆ ಹೇಳೋ. ನಾವು ಗಂಡ ಹೆಂಡತಿ ದಿನ ಬೆಳಿಗ್ಗೆ ಆದ್ರೆ ಅದೇ ಜ್ಞಾನ ಮಾಡೋದು. ಮದುವೆ ಮಾಡಿ ಕೊಡ್ದಿದ್ರೆ ಅತ್ಲಾಗ ನನ್ನ ಮಗಳು ಆರಾಮಾಗಿರ್ತಿತ್ತು, ಡಿಗ್ರಿ ಗಿಗ್ರಿ ಮುಗಿಸ್ಕೊಂಡು ಆಮೇಲೆ ನಿಧಾನಕ್ಕೆ ಮಾಡ್ಬೋದಿತ್ತು ಅಂತ.
ಏನೋ ನೋಡು, ಒಂದು ಗ್ರಾಚಾರಗಳಿಗೆ ಅಂತಾರಲ್ಲ, ಮಾಡಿಕೊಟ್ಟಾತು. ಹೀಗೆಲ್ಲ ಅನ್ಭವ್ಸಂಗಾಗಿದೆ. ಎಷ್ಟು ಹೇಳು, ಏನು ಹೇಳು, ಏನಂದ್ರೂ ಒಪ್ಪಲ್ಲ. ನೀ ಹೇಳ್ತೀಯ, ನಮ್ಮನೆ ಹೆಂಗ್ಸ್ ಮೊನ್ನೆ ಹೋಗಿ ಬೊವ್ವಿನ ಹತ್ರ ಎಲ್ಲ ಮಾತಾಡ್ಕೊ ಬಂದಿತ್ತು. ಬೊವ್ವೆನೂ ಎಲ್ಲ ಫೋನಲ್ಲೆಲ್ಲ ಹೇಳ್ತಿತ್ತು, ಆಮೇಲೆ ಇವ್ರು ಬೆಳ್ಳಿನೂ ಎಲ್ಲ ಫೋನ್ ಮಾಡಿ ಮಾತಾಡ್ತಿತ್ತು. ಯಾರೇನು ಹೇಳಿದ್ರು ಇದನ್ನ ಹೋಗಲ್ಲ ಅನ್ನೋದು ಅಷ್ಟೇ ಕಾಣ.
ಓ ಹೌದನ್ರಿ ಚಂದ್ರಮಾವ. ಅಲ್ಲ, ನಾ ಹೇಳೋದಾರೆ ಅಶ್ವಿನಿಗೆ ಹೋಗಲ್ಲ ಅಂತ ಅದೇ ಅಲ್ಲ, ಅತ್ಲಾಗ ಬೇಡ ಬಿಡಿ, ಸ್ವಲ್ಪ ದಿನ ಕಳೀಲಿ, ನೀವು ಫೋರ್ಸ್ ಮಾಡೋಕ್ಕೆ ಹೋಗಬೇಡಿ. ಅವಳಿಗೆ ಈಗ ಒಂದು ಸ್ವಲ್ಪ ದಿನ ಆದಮೇಲೆ ಮನ್ಸು ಸಮಾಧಾನ ಆಗ್ತದ, ಆವಾಗ ನೋಡೋಣ, ಕೇಳೋಣ. ಈಗ ಬಂದಿದ್ದಷ್ಟೇನಾ, ಬಂದೊಂದು ತಿಂಗಳು ಆಗ್ಲ, ಮತ್ತು ಹೋಗು ಹೋಗು ಅಂದರೆ ಪಾಪ ಅವಳಿಗೂ ಏನೋ ಹಿಂಸೆ ಆಗ್ತಾ ಇದೆಯೇನೋ, ಸ್ವಲ್ಪ ದಿನ ಇರಲಿ ಬಿಡಿ.
ಇಲ್ಲ ಕಣ, ಹಾಗೆಲ್ಲ ಇರೋಕ್ಕಾಗೋದೇ ಇಲ್ಲ. ಅದು ನಾ ಬಿಲ್ಕುಲ್ ಹೋಗೋದೇ ಇಲ್ಲ ಅನ್ನೋದು. ನಮ್ಮ ಮನೇಲಿ ಪೊದ್ನ ಹೇಳೋದು, ಮತ್ತೇನೋ ಜಾಸ್ತಿ ಎಲ್ಲರೂ ಹೋಗು ಹೋಗು ಅಂತ ಒತ್ತಣಿಕೆ ಮಾಡಿದ್ರೆ ಏನಾರು ಜೀವಕ್ಕೆ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು ಅಂತ ಅದೇ ಹೇಳ್ತಾ ಇದೀಯ. ಅದಂಗೆ ಹೇಳಕ್ಕೆ ಶುರು ಮಾಡಿದ್ಮೇಲೆ ನಂಗೆ ನೋಡು ಜೀವದಲ್ಲಿ ಜೀವಿಲ್ಲ ಕಣ.
ಅದು ಹೌದು ಚಂದ್ರಮಾವ. ಆಮೇಲೆ ಎಂತ ಗೊತ್ತಾ, ಅವಳು ತೀರಾ ಚಿಕ್ಕವಳಲ್ಲನ್ರಿ, ಇನ್ನೂ 21 22 ವರ್ಷ ಅಲ್ಲ. ಕರೆಕ್ಟಾಗಿ ಯಾವ್ದು ಡಿಸಿಷನ್ ತಗೋಬೇಕು ತಗೋಬಾರ್ದು ಅನ್ನೋದು ಗೊತ್ತಾಗಲ್ಲ. ಈಗ ನಮ್ಮ ಮನೇಲಿ ಇವ್ರು ಬೆಳ್ಳಿ ಎಲ್ಲ ನೋಡಿ, ಅವೆಲ್ಲ ಒಂಥರ ಹುಡುಗಿರ್ ಕಣ್ರಿ, ಜೀವನ ನೋಡೇವೆ, ಸಾವಿರಾರು ಜನ ಜೊತೆ ಕೆಲಸ ಮಾಡ್ತವೆ, ಒಡನಾಟ ಇರ್ತದ, ಅವರು ಹಿಂಗೆ ಇವ್ರ ಜೀವನ ಹಿಂಗೆ ಅನ್ನೋದು ನೋಡಿರ್ತವೆ, ಅವಕ್ಕೊಂಥರ ಏನೋ. ಇವು ಹಾಗಲ್ಲ, ಮನೆ ಆಯ್ತು ಅಪ್ಪ ಅಮ್ಮ ಆಯ್ತು, ಹಿಂಗೆ ನಮ್ಮಂಥವ್ರದ್ದು ಅಕ್ಕಪಕ್ಕ ಮನೆಯವ್ರದ್ದು ಒಂದು ನಾಲ್ಕು ಮುಖ ಅಷ್ಟೇ ನೋಡ್ದವಕ್ಕೆ ಏನು ಸಮಸ್ಯೆ ಬಂದರೂ ಎದುರಿಸೋ ಧೈರ್ಯ ಇರಲ್ಲ. ನೀವು ಹೇಳ್ದಂಗೆ ಹೌದು, ಜೀವಕ್ಕೆ ಏನಾರು ಹೆಚ್ಚು ಕಮ್ಮಿ ಮಾಡಿಕೊಂಡ್ರೆ ಆಮೇಲೆ ಯಾರಿಗೆ ಹೇಳಿದ್ರು ಬರ್ತದ. ನಾ ಹೇಳೋದಾರೆ ಸ್ವಲ್ಪ ದಿನ ಹೋಗಲಿ ತಡೀರಿ, ಇಲ್ಲಾಂದರೆ ಇವರು ಭವ್ಯಕ್ಕ ಬೆಳ್ಳಿ ಅವರೆಲ್ಲ ಕ್ಲೋಸ್ ಅದಾರಲ್ಲ, ಅವರೆಲ್ಲ ಬಂದು ಒಂದ್ಸಲ ಮಾತಾಡಿ ಏನು ಮಾಡ್ತೀಯ ಕೇಳಕ್ಕೆ ಹೇಳಿ ಬೇಕಾರೆ. ನನ್ನ ಕೈಯಲ್ಲಿ ಎಂತ ಅದೇ ಚಂದ್ರಮಾವ, ನಾನೇ ಅಂತ ಹೇಳಕ್ಕಾಗ್ತದ್ರಿ ಅದ್ರ ಹತ್ರ. ಅವೆಲ್ಲ ನಮ್ಮ ಹತ್ರ ಎಲ್ಲ ಮನ್ಸು ಬಿಚ್ಚಿ ಅವಕ್ಕೆ ಮಾತಾಡೋಕ್ಕೂ ಸರಿ ಆಗಲ್ಲ ಹುಡುಗರಿಗೆ, ನಾನೇ ಅಂತ ಮಾಡೋಕ್ಕಾಗಲ್ಲ ಚಂದ್ರಮಾವ.
ಅಲ್ಲ, ನೀನೇನು ಅಶ್ವಿನಿ ಹತ್ರ ಮಾತಾಡು ಅಂತ ನಾ ಏನು ಹೇಳಲ್ಲ. ಅದು ನೀ ಹೇಳ್ದಂಗೆ ಹೌದು, ಭವ್ಯ ಬೆಳ್ಳಿ ಎಲ್ಲ ಮಾತಾಡಿ ಅಂದ್ರೆ ಅವ್ರೊಂದು ಮಾತಾಡೋದ್ರಲ್ಲಿ ಅರ್ಥ ಅದೇ. ಪಾಪ ನಿಂಗೆ ಗಂಡು ಹುಡುಗ ಹೋಗೋದ್ರ ಹತ್ರ ಹೇಳು ಅಂದ್ರೆ ಅಂತ ಹೇಳ್ತೀಯ, ಅರ್ಥ ಆಗ್ತದೆ ನನಗೆ. ನಾನೀಗ ಏನು ಜ್ಞಾನ ಮಾಡೀನಿ ಅಂದರೆ, ಕಾರ್ ತಗೊಂಡು ಅತ್ಲಾಗಿ ಇವನು ಹೇಮಂತು ಮನೆಗೆ ನಾನು ನೀನು ಹೋಗ್ಬರೋಣ, ಅಲ್ಲೇ ಮುಖಾಮುಖಿ ಕೂತ್ಕೊಂಡು ಮಾತಾಡ್ಬಿಡೋಣ ಅಂತ ನಾನು ಜ್ಞಾನ ಮಾಡ್ತಾ ಇದ್ದೀನಿ. ಅದೇ ನಿಂಗೆ ಕೇಳೋಣ ಅಂತ ಬರಕ್ಕೆ ಹೇಳ್ದೆ ಕಣ.
ಚಂದ್ರಮಾವ, ಇಲ್ಲಿಂದ ಅಲ್ಲಿ ಕಾರ್ ತಗೋ ಹೋಗಕ್ಕಿದೇನು ಹಿಂದಿನ ಕಾಲನನ್ರಿ? ಫೋನು ಎಲ್ಲ ಈ ಥರ ಅದಾವೆ, ಯಾವ ದೇಶದಿಂದ ಯಾವ ದೇಶಕ್ಕಾರು ಫೋನ್ ಮಾಡ್ಬೋದು. ನೀವೊಂದು ಈ ಊರಿಂದ ಆ ಊರಿಗೆ ಫೋನ್ ಮಾಡೋಕ್ಕಾಗಲ್ಲ. ಫೋನ್ ಮಾಡಿ, ನಾ ಹೇಳೋದಾರೆ ನೀವು ಫೋನ್ ಮಾಡಿ. ಅಲ್ಲ, ಇಷ್ಟು ದಿನ ಅವರು ಅಶ್ವಿನಿಗೆ ಫೋನ್ ಮಾಡಿ ಬಾ ಅಂತ ಏನು ಕರೀಲನ?
ಇಲ್ಲ ಕಣ, ಅದೇ ತಲೆ ಬಿಸಿ. ಒಂದೇ ಒಂದು ಫೋನ್ ಮಾಡ್ಲಂತೆ ನೋಡವು ತಾಯಿ ಮಗ. ತಾಯಿಯಾರೇ ಬಿಡು, ಮಗನಾರು ಮಾಡ್ಬೇಕಲ್ಲನ.
ಅವು ಯಾವ ಥರ ಜನನ್ರಿ ಹಂಗಾರೆ?
ನಾನು ಫೋನ್ ಮಾಡ್ತೀನಿ ಅಂದರೆ ನನಗೂ ಬಿಲ್ಕುಲ್ ಬೇಡ, ಫೋನ್ ಮಾಡ್ಕೂಡ್ದು ಅಂತ ನಮ್ಮ ಅಶ್ವಿನಿದೇನಿದು.
ನಾ ಹೇಳೋದಾರ ಚಂದ್ರಮಾವ, ಹೋಗೋದ್ಕಿಂತ ಒಂದ್ಸಲ ಫೋನಲ್ಲೇ ಮಾತಾಡೋಣ. ಅವ್ರಿಗೆ ಈ ಕಡೆ ಬಂದು ಮಾತಾಡ್ಕೊಂಡು ಅಶ್ವಿನಿ ಕರ್ಕೊ ಹೋಗ್ತಾರೆ ಅನ್ನೋದಾರೆ ಎಲ್ಲರಿಗೂ ಒಳ್ಳೇದು, ಇಲ್ಲಿ ಬಂದಾಗಲೇ ಮಾತಾಡ್ಬೋದು. ಇಲ್ಲ ಅವ್ರು ಬರಲ್ಲ ಅನ್ನೋದಾರೆ, ಇಲ್ಲ ನೀವು ಬನ್ನಿ ನಮ್ಮನೆಗೆ, ನಿಮ್ಮ ಅಶ್ವಿನಿನ ಕರ್ಕೊಂಡು ಮಾತಾಡೋಣ ಅಂದರೆ ಬೇಕಾ ನಾವೆಲ್ಲ ಹೋಗೋಣ ಕಾರಲ್ಲಿ, ಅಶ್ವಿನಿನ ಕರ್ಕೊಂಡೆ ಹೋಗೋಣ. ಆವಾಗ ಅಲ್ಲೇ ಕೂತ್ಕೊಂಡು ಮಾತಾಡೋಣ. ನೀವು ಯಾವುದಕ್ಕೂ ಮೊದಲೊಂದು ಫೋನಲ್ಲಿ ಮಾತಾಡ್ಕೊಳ್ರಿ ಚಂದ್ರಮಾವ.
ಹ್ಞೂ ಆದೇಶ, ಹಂಗಾರೆ ಹಾಗೆ ಮಾಡ್ತೀನಿ.
ಸರಿ ಹಂಗಾರೆ ನೀವು ಫೋನಲ್ಲಿ ಮಾತಾಡ್ಕೊಂಡು ನಂಗೆ ಹೇಳಿ ಆತಾ, ನಾನು ಬರ್ತೀನಿ. ಒಂದೆರಡು ದಿನಕ್ಕೆ ಏನು ಕೆಲಸ ಇದ್ರು ಬಿಡು ಮಾಡ್ಕೋತೀನಿ. ಅಟ್ಕೆ ಪೂರ್ತಿ ಹೊರಡ್ಲ ಮರ್ರ, ಚಪ್ರದ ಮೇಲೆ ಹಾಗೆ ಎರಡು ಕಡೆ ಗುಪ್ಪೆ ಹಾಕಿ ಬಂದೀನಿ. ಒಂಚೂರು ಹೋತೀನತ್ತ ಮನೆ ಬದಿ, ಏನಾರು ಇದ್ದರೆ ಫೋನ್ ಮಾಡಿ ಬರ್ತೀನಿ. ಮತ್ತೆ ಕೆಲಸದ ಹೊತ್ತಿಲ್ಲಿ ಹೆಂಗೆ ಫೋನ್ ಮಾಡೋದು ಏನು ಅಂತ ಏನು ಜ್ಞಾನ ಮಾಡೋಕ್ಕೆ ಹೋಗಬೇಡಿ, ಬರ್ತೀನಿ.
ಹ್ಞೂ ಸರಿ ಮಾರಾಯ, ಹಂಗಾರೆ ನಿಧಾನ.
ಸರಿ ಹಂಗಾರೆ ಬರಲಾ?